ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನಾನು ವಿಶೇಷವಾದ ಒಂದು ಪರೋಟವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಈರುಳ್ಳಿ ಪರೋಟ ಅಂಥೇಳಿ. ನೀವು ನೋಡ್ಬೋದು, ಈರುಳ್ಳಿ ಮತ್ತು ಆಲೂಗಡ್ಡೆ ಇಟ್ಕೊಂಡಿರನ್ಬೋದು. ಅದಕ್ಕೆ ಆಲೂಗಡ್ಡೆ ನಾವು ಸ್ಟಫಿಂಗ್ ಅಂಥೇಳಿ ತೊಗೊಂಡಿದ್ದೀವಿ. ಇಲ್ಲಿ ಮೇನ್ ಅಂತಂದರೆ ನಾವು ಈರುಳ್ಳಿ ಪರೋಟನೇ ಮಾಡೋದು. ಹಾಗಾಗಿ ನಾನು ಇವತ್ತು ಒಳ್ಳೆಯದೊಂದು ಈರುಳ್ಳಿ ಪರೋಟ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಈ ಈರುಳ್ಳಿ ಪರೋಟಕ್ಕೆ ಮಾಡಿ ಬೇಕಾಗುವ ಸಾಮಗ್ರಿಗಳು, ಮೊದಲನೇದಾಗಿ ನಾನು ಎರಡು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೇನೆ. ಮೈದಾ ಹಿಟ್ಟು ಏನಕ್ಕಂತಂದರೆ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ, ಅದು ಮೈದಾ ಹಿಟ್ಟು ಹಿಡ್ಕೊಳ್ಳುತ್ತೆ. ಅದಕ್ಕಾಗಿ ನಾನು ಎರಡು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಸಣ್ಣದು ಸಣ್ಣದು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಎರಡು ಮೀಡಿಯಮ್ ಸೈಜು ಈರುಳ್ಳಿ, ಸ್ವಲ್ಪ ಈರುಳ್ಳಿ ಇಲ್ಲಿ ಜಾಸ್ತಿ ಯೂಸ್ ಮಾಡಬೇಕು, ಈರುಳ್ಳಿ ಪರೋಟ ಅಂತಾರೆ ಇದಕ್ಕೆ. ಮತ್ತು ಇದು ಕೊತ್ತಂಬರಿ ಸೊಪ್ಪು, ನನಗೆ ಹಿಟ್ಟು ಕಲಸ್ಕೊಳ್ಳೋಕ್ಕೆ ನೀರು. ಇಲ್ಲಿ ನೋಡಿರಿ, ಇದು ಆಮ್ಚೂರ್ ಪೌಡ್ರು, ಇದು ಆಮ್ಚೂರ್ ಪೌಡ್ರು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಓಮ್ ಕಾಳು ತೊಗೊಂಡಿದ್ದೀನಿ, ನೋಡ್ಬೋದು, ಒಂದು ಕಾಲು ಸ್ಪೂನು ಓಮ್ ಕಾಳು. ಇದು ಹಿಟ್ಟು ಕಲಸೋಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಎಣ್ಣೆ, ಎಣ್ಣೆ ಅಂತಂದರೆ ಇದು ನಾನು ಸ್ವಲ್ಪ ಹಿಟ್ಟು ಕಲಸ್ಲಿಕ್ಕೆ ಮತ್ತು ಇನ್ನೂ ಒಂದು ಸ್ವಲ್ಪ ಬೇಯಿಸ್ಲಿಕ್ಕೆ ತೊಗೋತೀನಿ. ಮತ್ತು ಇಲ್ಲಿ ನೋಡ್ಬೋದು, ಇದು ಶುಂಠಿ ತುರಿದಿಟ್ಕೊಂಡಿದ್ದೀನಿ. ಇದು ಶುಂಠಿ ನೋಡ್ಬೋದು ನೀವು, ಇದು ಶುಂಠಿ ಸಣ್ಣಕ್ಕೆ ತುರಿದು ಒಂದು ಇಂಚಿನಷ್ಟು ಶುಂಠಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಾನು ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಹಾಕೋದಿಲ್ಲ, ಚೂರು ಖಾರ ನೋಡ್ಕೊಂಬಿಟ್ಟು ಹಾಕ್ತೀನಿ. ಖಾರ ಇದೆ, ನೀವು ಖಾರ ಬೇಕಂತಂದರೆ ಎರಡು ಹಾಕ್ಕೋಬೋದು, ಏನಿಲ್ಲ. ಈಗ ನಾನು ಏನು ಮಾಡ್ತೀನಿ ಅಂದರೆ ಫಸ್ಟಿಗೆ ನಾವು ಹಿಟ್ಟು ಕಲಸಿಡಬೇಕು. ಈಗ ನೋಡ್ಬೋದು, ನಾನು ಹಿಟ್ಟು ಕಲಿಸ್ತಾ ಇದ್ದೀನಿ. ಹಿಟ್ಟು ಇದರೊಳಗೆ ಇವಾಗ ನಾನೀಗ ಫಸ್ಟಿಗೆ ಉಪ್ಪು ಮತ್ತು ಅಜ್ವಾನು ಅದು ಸ್ವಲ್ಪ ಒರೆಸ್ಬಿಟ್ಟೆ ಇದಕ್ಕೆ ಹಾಕಿದ್ದೀನಿ. ಅಜ್ವಾನು ನಾವು ಅಜ್ವಾನ್ ತೊಗೋಬೇಕಾದ್ರೆ ಅದನ್ನು ಒರೆಸ್ಬಿಟ್ಟೆ ನಾವು ಹಾಕಬೇಕು, ಅಂದರೆ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಇನ್ನೊಂಚೂರು ಆಯಿಲ್ ಇಟ್ಕೊತೀನಿ. ಇದೆಲ್ಲ ನಾವು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇವಾಗ ನಾನು ನೀರು ಮಿಕ್ಸ್ ಮಾಡ್ಕೊಂಡು ಕಲಿಸ್ತಾ ಇದ್ದೀನಿ. ಇದು ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಮಕ್ಕಳಿಗೆ ಇಂಥದ್ದು ಈರುಳ್ಳಿ ಪರೋಟ ನೀವು ಮಾಡಿಕೊಟ್ರೆ ಮಕ್ಕಳು ಖುಷಿಯಾಗಿ ತಿಂತಾರೆ. ಇದು ಹೊಸದು, ಯಾವಾಗಲೂ ಮಾಮೂಲಿ ನಾವು ಮನೆಯಲ್ಲಿ ಈರುಳ್ಳಿ ಅದು ಕಟ್ ಮಾಡ್ಕೋತೀವಿ, ಮತ್ತು ಆಲೂಗಡ್ಡೆ ಅದು ಎಲ್ಲ ಇರುತ್ತೆ.
ಇದು ನಿಮಗೆ ಆಮ್ಚೂರ್ ಪೌಡ್ರ್ ಸಿಕ್ಕಿಲ್ಲ ಅಂತಂದರೆ ಅಲ್ಲಿ ನೀವು ಲಿಂಬೆ ಹಣ್ಣು ಯೂಸ್ ಮಾಡ್ಬೋದು. ಮಾಮೂಲಿ ಅಂತಂದರೆ ನಿಮ್ಮ ಮನೆಯಲ್ಲಿ ಓಮ್ ಕಾಳು ಇದ್ದೇ ಇರುತ್ತೆ, ಓಮ್ ಕಾಳು ಅಂತಾರೆ, ಅಜ್ವೈನು ಅಂತಾರೆ. ಮತ್ತು ಮಾಮೂಲಿಯಾಗಿ ಶುಂಠಿ ಮತ್ತು ಹಸಿಮೆಣಸು ಇವೆಲ್ಲ ಇದ್ದಿದ್ದೇ ಇರ್ತದೆ. ಕೊತ್ತಂಬರಿ ಸೊಪ್ಪು ಮಾಮೂಲಿಯಾಗಿ ಇದ್ದೇ ಇರ್ತದೆ. ಇದೇ ಇದ್ದಿದ್ರಾಗೆ ಒಂದು ನಿಮಗೆ ಒಂದಿನ ಹೊಸದು ಬ್ರೇಕ್ಫಾಸ್ಟ್ನೂ ಆಗುತ್ತೆ ಮತ್ತು ಲಂಚಿಗೂ ಆಗುತ್ತೆ. ಇದು ಚೆನ್ನಾಗಿದೆ. ಇದ್ರ ಜೊತೆಗೆ ನೀವು ಯಾವುದಾದ್ರೂ ಪಲ್ಯ ಮಾಡ್ಕೋಬೋದು ಮತ್ತು ಮೊಸರು ಬಜ್ಜಿ ಮಾಡ್ಕೋಬೋದು. ಅದು ಚೆನ್ನಾಗಿ ಟೇಸ್ಟಾಗಿ ಇರುತ್ತೆ. ಏನೂ ಇಲ್ಲ ಅಂತಂದ್ರೂ ಒಂದೇನ್ರೆ ಚಟ್ನಿ ಪುಡಿ ಇದ್ರೂ ಆಗುತ್ತೆ. ಇವಾಗ ನಾನು ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು. ಚೂರು ಚೂರೇ ನೀರು ಹಾಕಿ, ಅಂದರೆ ಇದು ಡೋ ಹೆಂಗಿರ್ಬೇಕಂದ್ರೆ ನಮಗೆ ಸ್ವಲ್ಪ ಲೂಸ್ ಇರಬೇಕು ಪರೋಟ ಮಾಡೋದಕ್ಕೆ. ಫುಲ್ ಗಟ್ಟಿ ಇರಬಾರ್ದು, ಲೂಸಾಗಿ ಇರಬೇಕು. ಅಂದರೆ ಒಂಚೂರು ಕಲಿಸ್ಬೇಕಂಗೆ. ನೋಡ್ತಿರಲ್ಲ ನೀವು, ಈಗ ಒಂದು ಅರ್ಧ ಕಲಸಾಗಿದೆ, ಇನ್ನೊಂದು ಸ್ವಲ್ಪ ಇರೋದು. ಇದು ಫುಲ್ಲು ನಾನು ಕಲಿಸ್ತಾ ಇದ್ದೀನಿ, ನೋಡ್ಬೋದು. ನೋಡ್ಬೋದು ನಾನು ಈ ಥರ ಹಿಟ್ಟು ಕಲಿಸ್ಕೊತಾ ಇದ್ದೀನಿ ನೋಡಿರಿ. ಇಷ್ಟು ಸಾಫ್ಟಾಗಿರಬೇಕು ಹಿಟ್ಟು. ಅಂದರೆ ನಾವು ಇದಕ್ಕೆ ಸ್ಟಫಿಂಗ್ ಹಾಕ್ಕೋತೀವಲ್ಲ, ಅದಕ್ಕೆ ಈ ಥರ ನಾವು ಸ್ಟ ಸಾಫ್ಟಾಗಿ ಕಲಿಸ್ಕೋಬೇಕು. ನೋಡಿರಿ, ಹಿಟ್ಟು ಈ ಥರ ಒತ್ತಿದ್ರೆ ಈ ಥರ ಒಳಗೆ ಈಗ ಹೋಳಿಗೆ ಕಲಿಸ್ಕೊತಿಲ್ಲ, ಹೋಳಿಗೆಗಿಂತಲೂ ಸ್ವಲ್ಪ ಗಟ್ಟಿಗಷ್ಟೇ. ಹೋಳಿಗೆಗೆ ಒಬ್ಬೊಬ್ಬರು ಗಟ್ಟಿ, ಒಬ್ಬೊಬ್ರು ಲೂಸ್ ಕಲಿಸ್ಕೊತಾರೆ. ಈ ಥರ ಆದರೆ ನಮಗೆ ಪರೋಟ ಮಾಡೋಕ್ಕೆ ಹಿಟ್ಟು ರೆಡಿಯಾಗಿದೆ. ಇವಾಗ ನಾವು ಇದನ್ನು ಕಲಸಿ ನೋಡ್ಬೋದು. ಇವಾಗ ನಂದು ಹಿಟ್ಟು ರೆಡಿಯಾಗಿದೆ. ಇನ್ನೊಂಚೂರು ಒಟ್ಟು ನೀವು ಒಂದು ಐದು ನಿಮಿಷಗಳ ಕಾಲ ಇದೇ ಥರನೇ ಒರೆಸಿ ಒರೆಸಿ ಕಲಿಸ್ಕೋಬೇಕು. ನೋಡ್ಬೋದು ನೀವು ಹಿಟ್ಟು ಇಲ್ಲಿ ಕಾಣ್ತಾ ಇರ್ಬೋದು. ಇದು ಹಿಂಗೆ ನಮಗೆ ಸ್ಟಫಿಂಗ್ ತೊಗೊಂಡ್ರೆ ಬರಬೇಕು. ನೋಡ್ಬೋದು ನೀವು. ಇದೇ ಥರನೇ ನಿಮ್ಮ ಮನೆಯಲ್ಲಿ ಹಿಟ್ಟು ಕಲಿಸ್ಕೊಳ್ರಿ. ಇದು ತುಂಬ ಈಸಿ ಇರೋಂಥದ್ದು. ಈಗ ನಾನು ಇದನ್ನು ಮುಚ್ಚಳ ಮುಚ್ಚಿ ನಾನು ಸ್ಟಫಿಂಗ್ ಮಾಡ್ಕೊಳ್ಳೋ ತನಕ ಇದನ್ನು ತೆಗೆದಿಡ್ತೀನಿ. ಅದು ಒಂಚೂರು ನೆನಿಬೇಕು ಹಿಟ್ಟು. ನೀವು ನೆನಿಬೇಕಾದ್ರೆ ಇದು ಹಾಕೊಂಡ್ರೆ ಆಗುತ್ತೆ ನಿಮ್ಮದು. ತಣ್ಣೀರು ಬಟ್ಟೆ ಹಾಕಿಟ್ಬೋದು. ನಾನು ಈಗೇನು ಮಾಡೋದಿದೆ ಅಂಥೇಳಿ ಅದಕ್ಕೆ ತಣ್ಣೀರು ಬಟ್ಟೆ ತೊಗೊಂಡಿಲ್ಲ. ಈಗ ನೋಡ್ಬೋದು, ನಾನು ಈಗ ಸ್ಟಫಿಂಗ್ ಮಾಡ್ಕೋತೀನಿ. ಇದಕ್ಕೆ ಆಲೂಗಡ್ಡೆ ಮೀಡಿಯಮ್ ಸೈಜಿಂದು ಎರಡು, ಮತ್ತು ಈರುಳ್ಳಿಯಲ್ಲಿ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ. ಆಲೂಗಡ್ಡೆಕ್ಕಿಂತಲೂ ಸ್ವಲ್ಪ ಈರುಳ್ಳಿ ಮೀಡಿಯಮ್ ಸೈಜಿದು ದೊಡ್ಡದು ಎರಡು, ಆಲೂಗಡ್ಡೆ ಚಿಕ್ಕ ಸೈಜಿನ ತೊಗೊಂಡಿದ್ದೀನಿ. ಮತ್ತಿಲ್ಲಿ ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತ್ತಾ ಇದ್ದೀನಿ ನೋಡ್ಬೋದು. ನಾನು ಹಿಟ್ಟು ಕಲಿಸ್ಬೇಕಾದ್ರೂ ಹಾಕ್ಕೊಂಡಿದ್ದೆ. ಈಗಲೂ ಒಂಚೂರು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೋತೀನಿ, ಯಾಕಂದರೆ ಇದಕ್ಕೆ ನಾವು ಎಲ್ಲೂ ಉಪ್ಪು ಹಾಕಲಿಲ್ಲ, ಅದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ರೆ ನಿಮ್ಗೆ ರುಚಿಗೆ ತಕ್ಕಷ್ಟು ನೋಡಿ. ಇದು ನೋಡ್ಬೋದು, ನಾನು ಶುಂಠಿ ತುರಿದು ಇಟ್ಕೊಂಡಿದ್ದೆ, ನಾವು ತುರಿದು ಇಟ್ಕೋಬೇಕಾಗ್ತದೆ. ಮತ್ತು ಇದು ಮೆಣಸಿನ್ಕಾಯಿ ಎರಡು ಕಟ್ ಮಾಡ್ಕೊಂಡಿನಿ ಅಂದಿದ್ದೆ, ಇದ್ರೊಳಗೆ ಸ್ವಲ್ಪ ಹಾಕೋತಾ ಇದ್ದೀನಿ, ಖಾರ ಇದೆ ನೋಡ್ಬೋದು. ಇನ್ನೊಂದು ಸ್ವಲ್ಪ ಅರ್ಧ ಮೆಣಸಿನ್ಕಾಯಿ ಉಳಿಸ್ದಂಗಾಗಿದೆ. ಮತ್ತು ಇದಕ್ಕೆ ನಾನು ಈಗ ಆಮ್ಚೂರ್ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡ್ಬೋದು. ಅರ್ಧ ಟೀ ಸ್ಪೂನು ಆಮ್ಚೂರ್ ಪೌಡ್ರ್. ಆಮ್ಚೂರ್ ಪೌಡ್ರ್ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಲಿಂಬೆಹಣ್ಣು ಹಾಕೊಂಡ್ರೂ ಆಗುತ್ತೆ. ನಾನು ಇದೇ ಥರನೇ ಮನೆಯಲ್ಲಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ನಿಮಗೆ ಇವತ್ತು ವಿಡಿಯೋನ ಹಾಕ್ತಾಯಿದ್ದೀನಿ ನೋಡ್ಬೋದು. ಈಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು, ಇದಕ್ಕೆ ನೀರೇನು ಹಾಕೋದಿಲ್ಲ, ಹಾಗೆ ಡೈರೆಕ್ಟಾಗಿ ಕಲಿಸ್ಬೋದು. ಮತ್ತು ಈಗ ನೋಡ್ಬೋದು, ನಾನು ಟೇಸ್ಟಿಗೆ ಅಂಥೇಳಿ ಒಂದು ಅರ್ಧ ಕಿಲೋ ಕಡಿಮೆ ಸಣ್ಣಕ್ಕೆ ಹೆಚ್ಚಿರೋಂಥ ಈರುಳ್ಳಿ ನೋಡ್ಬೋದು. ಇದು ಟೇಸ್ಟು ಚೆನ್ನಾಗಿ ಬರುತ್ತೆ ಅಂಥೇಳಿ ಈ ಥರ ನಾನಿವಾಗ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಹಾಕಿದ್ದೆಲ್ಲ ಐಟಮ್ಸು. ಮತ್ತು ಒಂಚೂರು ಎಣ್ಣೆ ಹಾಕೋತಾ ಇದ್ದೀನಿ, ಚೂರು ಬೈಂಡಿಂಗು. ಮತ್ತು ಇಲ್ಲಿ ಒಳಗೆಲ್ಲ ನಾನು ಹಸಿ ಪದಾರ್ಥಗಳನ್ನು ಹಾಕಿದ್ದೀನಲ್ಲ, ಹಾಗಾಗಿ ಇದನ್ನು ಇದ್ರ ಜೊತೆಗೆ ಈ ಥರ ಮಿಕ್ಸ್ ಮಾಡಿ ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಕಾಣ್ತಾ ಇದೆ ನೋಡ್ಬೋದು. ಇವಾಗ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ನೋಡ್ಬೋದು. ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ, ಇದು ಒಳ್ಳೆ ಕಲರ್ ಬರುತ್ತೆ ಅಂಥೇಳಿ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡ್ಬೋದು. ಇಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಇದಕ್ಕೆ ನಾವು ಆನಿಯನ್ ಪರೋಟ ಅಂತ ಇರೋದಲ್ಲ, ಆನಿಯನ್ ಪರೋಟ ಸ ರೆಡಿ ಆಗುತ್ತೆ ನೋಡ್ಬೋದು ನೀವು. ಚೆನ್ನಾಗಿ ಮಿಕ್ಸ್ ಆಗಿದೆ, ಕಲರ್ ಕಲರಾಗಿ ಈರುಳ್ಳಿ ಮತ್ತು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ನಾನು ಪರೋಟ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ನೋಡ್ಬೋದು, ನಾನು ಇದನ್ನು ಕಲ್ಲು ತೊಳೆದು ಚೆನ್ನಾಗಿ ಒರೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾನು ಇದೇ ಕಲ್ಲು ಮೇಲೆ ಜಾಸ್ತಿ ಮಾಡೋದು. ಈಗ ನಾನು ಇದಕ್ಕೆ ನಾವು ಪರೋಟಕ್ಕೆ ಲಟ್ಟಣಿಗೆ ಏನು ಬೇಡ, ಹಾಗೆ ಕೈಲಿಂತೆ ಒಂಚೂರು ನಾನು ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಿದ್ದೀನಿ ನೋಡ್ಬೋದು. ನೀವು ತಗೋ ತೊಗೋಬೇಕಾದ್ರೆ ಬೇಕಿದ್ರೆ ತುಪ್ಪನೂ ತೊಗೋಬೋದು, ಬೇಕಿದ್ರೆ ಎಣ್ಣೆನೂ ತೊಗೋಬೋದು. ಇಲ್ಲ ಅಂತಂದರೆ ಇದು ಒಂಥರ ಮಿಕ್ಸ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂಚೂರು ತುಪ್ಪ ಒಂಚೂರು ಎಣ್ಣೆ ತೊಗೊಂಡಿದ್ದೀನಿ. ನಾನು ಒಂಚೂರು ಕೈಗೆ ತುಪ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ. ಈಗ ನಾನು ಇದನ್ನು ತೊಗೋತಾ ಇದ್ದೀನಿ ಉಳ್ಳೆ ಮಾಡ್ಕೊಳ್ಳೋಕ್ಕೆ. ನೋಡ್ಬೋದು ನೀವು, ನಾನಿದು ಉಳ್ಳೆ ಈ ಥರ ಮಾ ಇದು ಒಂಚೂರು ಪರೋಟ ಅಂತಂದರೆ ದಪ್ಪನೇ ಬರಬೇಕು. ಇದು ಹೆಂಗಂತಂದರೆ ಎರಡು ಎರಡು ಪರೋಟ ತಿನ್ನೋರು ಒಂದೇ ಪರೋಟ ತಿಂತಾರೆ. ನಮಗೆ ಸ್ಟಫಿಂಗು ಚೆನ್ನಾಗಿ ಒಳಗೆ ಕವರ್ ಆಗಬೇಕಂಥೇಳಿ ಈ ಥರ ನಾನು ಮಾಡ್ತಾಯಿದ್ದೀನಿ ನೋಡ್ಬೋದು. ಇದು ನೋಡಿರಿ ಎಷ್ಟು ಸಾಫ್ಟಾಗಿದೆ. ನಮಗೆ ಈ ಥರ ನಾನು ಫಸ್ಟಿಗೆ ಈ ಥರ ಮಾಡ್ಕೊತಾ ಇದ್ದೀನಿ ನೋಡ್ಬೋದು. ಇದು ನನಗೆ ಸ್ಟಫಿಂಗ್ ಮಾಡೋಕ್ಕಂಥೇಳಿ ಈ ಥರ ತುಂಬ ಅಗಲ ಮಾಡ್ಕೊಂಡ್ರೂ ಆಗುತ್ತೆ, ಮಧ್ಯಕ್ಕೆ ಮಾತ್ರ ಸ್ವಲ್ಪ ದಪ್ಪನೇ ಇರಲಿ. ಇಲ್ಲಿ ಇದು ಈ ಕಡೆ ಇದು ಇರಲಿ. ಈಗ ನಾನು ಸ್ಟಫಿಂಗನ್ನು ಹಾಕತ್ತಾ ಇದ್ದೀನಿ ನೋಡ್ಬೋದು. ಈಗ ಇದ್ರೊಳಗೆ ತುಂಬ ಈಸಿಯಾದ ರೆಸಿಪಿ ಇದೆ ಇದು, ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಅನ್ಕೊತೀನಿ. ನೋಡ್ಬೋದು ಈ ಥರ ನಮಗೆ ಒಳ್ಳೆ ನೋಡಿರಿ ಈ ಥರ ಬಂತು, ಚೆನ್ನಾಗಿ ಟೇಸ್ಟಾಗಿರುತ್ತೆ ಇದು ನೋಡ್ಬೋದು. ಈ ಥರ ನಾನು ತೊಗೊಂಡ್ಬಿಟ್ಟು ಈ ಥರ ಮಾಡಿ ಹೀಗೆ ಮಾಡಬೇಕು. ಈಗ ನಾನು ಸುಮ್ಮನೆ ಮುಂದಿಂದು ಎಡ್ಜಷ್ಟೇ ನಾನು ಈ ಥರ ಕವರ್ ಮಾಡ್ಕೊತಾ ಇದ್ದೀನಿ ನೋಡ್ಬೋದು. ಇದು ಈ ಥರ ಮಾಡ್ಕೊಂಡ್ಬಿಟ್ಟು ಹಿಂಗೆ ಹಾಕ್ಕೊಂಡು ಇದು ಫುಲ್ ಕವರ್ ಆಗುತ್ತೆ, ಓಪನ್ ಏನು ಆಗೋದಿಲ್ಲ ನೋಡ್ಬೋದು. ಈಗ ನಮಗೆ ಡೋ ರೆಡಿ ಆಯಿತು. ಈಗ ಇದು ಸ್ಟಫಿಂಗ್ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿವಿ. ಇದನ್ನು ನಾನು ಹಿಟ್ಟು ಹಾಕಿ ಲಟ್ಟಿಸ್ತೀನಿ. ಇದು ನೋಡ್ಬೋದು ನೀವು, ಇದು ಲಟ್ಟಿಸೋದೇನಿಲ್ಲ, ಬರೀ ಕೈಲಿಂತೆ ಈ ಥರ ಮಾಡಿದ್ರೆ ಸಾಕು. ನೀವು ಬೇಕಿದ್ದರೆ ಲಟ್ಟಿಸ್ಬೋದು, ನಾನು ಲಟ್ಟಿಸ್ನು ತೋರಿಸ್ತೀನಿ. ಈಗ ಇದು ನನ್ನ ಕೈಲಿಂತನೂ ಮಾಡಿ ತೋರಿಸ್ತೀನಿ ನೋಡ್ಬೋದು. ಇದು ಈ ಥರ, ಇದು ತುಂಬ ಈಸಿಯಾಗಿ ಮಾಡೋಂಥದ್ದು. ಈಸಿಯಾಗಿ ಯಾರು ಬರಲ್ಲ ಅಂತಂದ್ರೂ ಅವ್ರು ಮಾಡ್ಬೋದು ನೋಡ್ಬೋದು. ನಮ್ಮದು ಸ್ಟಫಿಂಗ್ ಆದಷ್ಟು ಕಾಣ್ತಾ ಇದೆ ನೋಡ್ಬೋದು. ಇದು ಇದೇ ಥರನೇ ನಾವು ಅದಕ್ಕೆ ಹಿಟ್ಟನ್ನು ಲೂಸ್ ಮಾಡ್ಕೊಂಡಿದ್ದದು. ಇದು ಟೇಸ್ಟಾಗಿರುತ್ತೆ, ಒಂದು ಸತಿ ನೋಡಿರಿ. ಯಾಕಂದರೆ ಕೆಲ್ಸಕ್ಕೆ ಹೋಗೋರಿದ್ರೆ ಒಂಚೂರು ಮುಂಚೆನೇ ಎದ್ದರೆ ಆಗುತ್ತೆ ನೋಡ್ಬೋದು ನೀವು. ಇದು ಪರೋಟ ಅಂತಂದರೆ ದಪ್ಪನೇ ಬರುತ್ತೆ, ಸ್ಟಫಿಂಗ್ನು ಜಾಸ್ತಿ ಹಾಕಿರ್ತೀವಿ ಮತ್ತು ಹಿಟ್ಟನ್ನು ಜಾಸ್ತಿ ಹಾಕಿರ್ತೀವಿ. ಹಾಗಾಗಿ ನಮ್ಮದು ನೋಡ್ಬೋದು ಈ ಥರನೇ ಪರೋಟ ನೋಡ್ಬೋದು. ಹಿಂದ್ಗಡೆನೂ ಎಂಥದ್ದು ಇದು ಇಲ್ಲ, ಓಪನ್ ಏನಾಗಲಿಲ್ಲ ನೋಡ್ಬೋದು. ಅದಕ್ಕೆ ಒಂಚೂರು ನಾನು ಹಿಟ್ಟು ಸರಿ, ಹಿಟ್ಟನ್ನು ಸರಿ ಇರಬೇಕು, ಸ್ಟಫಿಂಗ್ನು ಸರಿ ಇರಬೇಕು. ಅದಕ್ಕೆ ನಾನು ಇದು ನೋಡ್ಬೋದು ನಮ್ಮ ಪರೋಟ ಇಷ್ಟಾಗಲ ಆಗಿದೆ. ಹಿಂದೆನೂ ನೋಡ್ಬೋದು, ಮುಂದೆನೂ ನೋಡ್ಬೋದು, ಎಲ್ಲೇನೂ ಓಪನ್ ಆಗಿಲ್ಲ. ಮುಂದೆನೂ ಅದೇ ಥರನೇ ಇದೆ, ಹಿಂದೆನೂ ಅದೇ ಥರನೇ ಇದೆ. ಈಗ ನಾನು ಸ್ಟವ್ ಹಚ್ಕೊತಾ ಇದ್ದೀನಿ ನೋಡ್ಬೋದು. ಇದು ನಮಗೆ ತುಪ್ಪ ಮತ್ತು ಎಣ್ಣೆ ಬೇಕು ಬೇಯಿಸೋಕ್ಕೆ. ಈಗ ನಾನು ಸ್ಟವ್ ಹಚ್ಕೊಂಡು ಒಂಚೂರು ಬಾಣಲೆ ಬಿಸಿ, ಹಂಚು ಬಿಸಿ ಆಗೋ ತನಕನೂ ನಾನು ಇದೇ ಥರನೇ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊತೀನಿ. ಪರೋಟ ಹಾಕಿದಾಗೆ ನಾವು ಸ್ವಲ್ಪ ಸ್ಲೋ ಮಾಡಬೇಕು, ಯಾಕಂದರೆ ಇದು ಸ್ಟಫಿಂಗೆಲ್ಲ ಹಾಕಿದ್ದೀವಿ ನೋಡ್ಬೋದು ನೀವು, ಸ್ಟಫಿಂಗೆಲ್ಲ ಕಾಣ್ತಾ ಇದೆ. ಇದು ನಮಗೆ ಮೈದಾ ಹಿಟ್ಟು ಹಾಕಿವಲ್ರಿ, ಅದಕ್ಕೆ ಇದು ರೀ ನಮಗೆ ಬೈಂಡಿಂಗ್ ಇದು ಹಾಕಿದ್ದೇನು ಹೊರಗಡೆ ಬರಲ್ಲ, ಸ್ಟಫಿಂಗ್ ಹಾಕಿದ್ದು. ಅದ್ರ ಸಲಿಂದಾಗಿ ನಾನು ಇವಾಗ ತವ ಬಿಸಿಯಾಗಿದೆ. ಈಗ ಅದಕ್ಕೆ ನಾನು ಇದು ಪರೋಟ ಹಾಕ್ತಾಯಿದ್ದೀನಿ. ನೋಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿಯೂ ಇರುತ್ತೆ. ಯಾಕಂದರೆ ನಾನು ಇವಾಗ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಅದಕ್ಕೆ ನಾನು ಇದೇ ಥರನೇ ಮಾಡಿದ್ದೇನೆ. ನೀವು ಮನೆಯಲ್ಲಿ ಈ ಥರ ಮಾಡಿ, ಚೆನ್ನಾಗಿ ಟೇಸ್ಟಾಗಿರುತ್ತೆ. ಹಾಂ, ಇದು ನೋಡ್ಬೋದು, ನಾನು ಹಾಕಿದ್ದೀನಲ್ಲ. ಇವಾಗ ಪರೋಟ ತಿರುಗಿಸ್ತಾ ಇದ್ದೀನಿ, ನೋಡ್ಬೋದು. ಇದು ಅಷ್ಟನ್ನು ತುಂಬ ಸೀದು ಹೋಗಿಲ್ಲ, ನೋಡ್ಬೋದು. ನಾನು ತುಪ್ಪ ಎಣ್ಣೆ ಇಟ್ಕೊಂಡಿದ್ದೇವಲ್ಲ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ನೋಡಿರಿ, ಚೆನ್ನಾಗಿ ಬಂದಿದೆ, ಎಲ್ಲಿ ಸೀದು ಹೋಗಿಲ್ಲ. ಮತ್ತು ನಾನೇನು ಹಾಕಿದ ಸಾಮಗ್ರಿಗಳನ್ನೆಲ್ಲ ಕಲರ್ ಕಲರಾಗಿ ಇದ್ರ ಮೇಲೆ ಕಾಣ್ತಾ ಇರೋದು ನೋಡ್ಬೋದು. ನಾನು ತುಂಬಾ ಹಿಟ್ಟು ಹಾಕಲಿಲ್ಲ, ಹಿಟ್ಟು ಹಾಕಿದ್ರೆ ಅದು ಸೀದು ಹೋಗುತ್ತೆ ಅಂಥೇಳಿ ಅಷ್ಟೇ ಮೀಡಿಯಮ್ ಥರನೇ ಹಾಕಿರೋದು. ಇದು ತುಂಬ ಈಸಿ ರೆಸಿಪಿ. ಇದನ್ನು ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನಾನು ಇನ್ನು ಇದೊಂದು ಸತಿ ಈ ಕಡೆ ತಿರುಗಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಇದಕ್ಕೆ ನಾನಿವಾಗ ತುಪ್ಪ ಮತ್ತು ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಚೂರು ಸ್ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಈ ಥರ ಬೇಯಿಸಿದ್ರೆ ಒಳಗಿನ ಸ್ಟಫಿಂಗ್ ನಾವೆಲ್ಲ ಹಸಿ ಹಸಿದೆ ಹಾಕಿದ್ದೇವಲ್ಲ, ನಾವು ಆಲೂಗಡ್ಡೆ ಒಂದೇ ಬೇಯಿಸಿರೋದು, ಬ ಎಳ ಉಳಿದಿದ್ದೆಲ್ಲನೂ ಸಾಮಗ್ರಿ ನಾವು ಹಸಿನೇ ಹಾಕಿದ್ದೀವಿ. ಅದಕ್ಕೆ ನಾವು ಈ ಥರ ತವನಲ್ಲಿ ಅದನ್ನು ಚೆನ್ನಾಗಿ ಸ್ವಲ್ಪ ನೋಡ್ಬೋದು, ಒಳ್ಳೆ ಕಲರ್ ಬಂದಿದೆ ನೋಡ್ಬೋದು. ನೀವು ಮನೆಯಲ್ಲಿ ಈ ಥರ ಮಾಡಿ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವ್ರನ್ನೂ ಇಷ್ಟಪಡ್ತಾರೆ. ನೀವು ನಾನು ಮೈದಾ ಹಿಟ್ಟು ಯೂಸ್ ಮಾಡಿದ್ದೀನಿ, ನೀವು ಗೋಧಿ ಹಿಟ್ಟಾದ್ರೂ ಹಾಕ್ಕೋಬೋದು. ಈಗ ನೀವು ಎರಡು ಕಪ್ಪು ಮೈದಾ ಹಾಕೊಂಡ್ರೆ ಒಂದು ಕಪ್ಪು ಗೋಧಿ ಹಿಟ್ಟು ಹಾಕ್ಬೋದು. ಗೋಧಿ ಹಿಟ್ಟು ಹಾಕಬಾರ್ದೆ ಅಂತೇನಿಲ್ಲ, ನನ್ನ ಕಡೆ ಗೋಧಿ ಹಿಟ್ಟು ಖಾಲಿಯಾಗಿದೆ, ಅದಕ್ಕೆ ನಾನು ಮೈದಾನಲ್ಲೇ ಮಾಡಿ ತೋರಿಸಿದ್ದೀನಿ. ಇಲ್ಲ ಅಂತಂದರೆ ನಾನು ಗೋಧಿ ಹಿಟ್ಟಿನಲ್ಲೇ ಮಾಡ್ತೀನಿ. ಇದು ಒಂಚೂರು ಎರಡು ಮೂರು ಸತಿ ಹಿಂಗೆ ಈ ಥರನೇ ನಾವು ಆ ಕಡೆ ಈ ಕಡೆ ಬೇಯಿಸ್ಕೊಂಡ್ರೆ ಒಳ್ಳೆ ಪರೋಟ ನಮಗೆ, ಈರುಳ್ಳಿ ಪರೋಟ, ಒಳ್ಳೆ ಈರುಳ್ಳಿ ಪರೋಟ ರೆಡಿ ಆಗುತ್ತೆ, ನೋಡ್ಬೋದು. ಈಗ ರೆಡಿಯಾಗಿದೆ, ತೆಗಿತೀನಿ. ಫ್ರೆಂಡ್, ನೀವು ನೋಡ್ಬೋದು ನಾನೇನೋ ಒಂದು ತೊಗೋತಾ ಇದ್ದೀನಿ. ಈ ಥರ ಹಿಟ್ಟು ಇದು ನಾನು ಓಂ ಕಾಳೋದೆಲ್ಲ ಹಾಕಿದ್ದೀನಲ್ಲ ಅದು. ಇದಕ್ಕೆ ನಾನಿವಾಗ ಸ್ಟಫಿಂಗ್ ಇಟ್ಕೋತಾ ಇದ್ದೀನಿ. ಇದು ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು, ನೋಡ್ಬೋದು. ನಾನು ಈ ಥರ ಸ್ಟಫಿಂಗ್ ಇಟ್ಕೊಂಡು ಈ ಥರ ನಾವು ಹೋಳಿಗೆಗೆ ಯಾವ ಥರ ಹೂರಣ ಈ ಥರ ಒತ್ತುತ್ತೀವೋ ಅದೇ ಥರ ಒತ್ತಿ ಇದು ಈ ಥರ ನಾವು ಮುಂದಿಂದ ತಗೋತಾ ಇದ್ದೀವಿ, ನೋಡ್ಬೋದು. ಇದನ್ನು ಸ್ಟಫಿಂಗ್ ಹಿಂಗೆ ಹೊರಗಡೆ ಬರುತ್ತೆ ಒಂಚೂರು. ಎಲ್ಲನೂ ನಾನು ಹಸಿಯಾಗಿರೋದೇ ಹಾಕಿರೋದಲ್ಲ. ಈ ಥರ ನೋಡಿರಿ, ಚೆನ್ನಾಗಿ ಕ್ಲೋಸ್ ಮಾಡಿಕೊಳ್ರಿ. ಇಲ್ಲಿ ನೋಡಿರಿ, ಇವಾಗ ಏನೂ ಇಲ್ಲ ಹೊರಗಡೆ. ಈಗ ನನಗೆ ಮಾಡೋಕ್ಕೆ ರೆಡಿ. ನಾನು ನಿಮ್ಗೊಂದು ಲಟ್ಟಸ್ ತೋರಿಸ್ತೀನಿ. ಅವಾಗ ನಾನು ಬರೀ ಕೈಲಿಂದ ಅಷ್ಟೇ ತೋರಿಸಿದ್ದೆ, ಯಾಕಂದರೆ ಕೆಲವರಿಗೆ ಲಟ್ಟಸ್. ಈಗ ಇಲ್ಲೊಂದು ನಾನು ಮಾಡಿ ಹಾಕಿ ನೋಡ್ಬೋದು ನೀವು. ಇದು ಲಟ್ಟಸೆ ಹಾಕಿರೋದು ನೋಡಿರಿ, ಚೆನ್ನಾಗಿ ಬಂದಿದೆ. ಇವಾಗ ನಾನು ನಿಮಗೆ ಲಟ್ಟಸೆ ತೋರಿಸ್ತೀನಿ, ನೋಡ್ಬೋದು. ಇದು ಚೆನ್ನಾಗಿ ಈ ಥರ ಲಟ್ಟಿಸ್ಕೊಂಡ್ರೆ ನೋಡಿರಿ ಸ್ಟಫಿಂಗ್ ನಮಗೆ ಎಲ್ಲಿ ಹೊರಗೆ ಬರಲಿಲ್ಲ. ಮೈದಾ ಹಿಟ್ಟಿರೋದ್ರಿಂದ ಮತ್ತು ಗೋಧಿ ಹಿಟ್ಟಾದ್ರೂ ನಾನು ಒಳ್ಳೇದು ನಮ್ಮದು ಗೋಧಿ ಹಿಟ್ಟು ತೊಗೊಂಡ್ರೂ ಏನು ಆಗ್ತಿದ್ದಿಲ್ಲ. ನೋಡ್ಬೋದು ಚೆನ್ನಾಗಿ ಬಂದಿದೆ ನೋಡ್ಬೋದು. ಇದು ನೀವು ಹೆಂಗೆ ಬೇಕಾದ್ರೂ ಲಟ್ಟಿಸ್ಕೊಂಡ್ರೂ ಆ ಥರ ಆಗುತ್ತೆ ನೋಡ್ಬೋದು. ಇಷ್ಟೇ ಸಾಕು, ಯಾಕಂದರೆ ಸ್ಟಫಿಂಗು ತುಂಬ ಲಟ್ಟಿಸಿದ್ರೆ ಹೊರಗಡೆ ಬರ್ತದೆ ನೋಡ್ಬೋದು. ನೋಡಿ ಎಷ್ಟು ನಾವು ಚಪಾತಿಗೆ ಯಾವ ಥರ ಉಜ್ಕೋತೀವಿ ಅದೇ ಥರನೇ ಉಜ್ಕೊಂಡ್ರೆ ಇದು ಒಳ್ಳೆ ಬೆಂಡಿಂಗ್ ಬರುತ್ತೆ ನೋಡ್ಬೋದು. ಇವಾಗ ಇದು ರೆಡಿಯಾಗಿದೆ, ನಾನು ಬೇಯಿಸ್ತಾ ಇದ್ದೀನಿ ನೋಡ್ಬೋದು. ಇದು ಹಿಂದ್ಗಡೆ ಸೈಡು ಇದೆ, ಮುಂದ್ಗಡೆ ಸೈಡ್ನು ಇದೆ. ನಾನು ಈ ಥರ ಹಾಕಿ ಬೇಯಿಸ್ತಾ ಇದ್ದೀನಿ ನೋಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನೊಂಚೂರು ಫ್ಲೇಮು ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಸ್ಲೋ ಇಷ್ಟೊತ್ತಿನ ತನಕ ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟೆ ಬೇಯಿಸಿದ್ದೆ. ಹಂಗಾಗಿ ಇವಾಗ ಒಂಚೂರು ಹಾಕಿದ್ಮೇಲೆ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ಕೊತೀನಿ. ಈಗ ಇವಾಗ ಇದು ಆಗಿದೆ, ನಾನು ತಿರುಗಿಸ್ತಾ ಇದ್ದೀನಿ ನೋಡ್ಬೋದು. ಈಗ ನಾನು ಇದಕ್ಕೆ ನಾವು ತುಪ್ಪ ಎಣ್ಣೆ ಹಾಕೊಂಡು ಇಟ್ಕೊಂಡಿದ್ದೇವಲ್ಲ ಅದೆಲ್ಲ ತೊ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಈ ಥರ, ಅಂದರೆ ತಿನ್ನೋಕ್ಕೆ ಟೇಸ್ಟ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕಾಗಿ ನಾನು ಇದನ್ನು ಈ ಥರ ಮಾಡಿದ್ದೇನೆ. ನೀವು ನೋಡ್ಬೋದು ನಾವು ಹಾಕಿರೋ ಸ್ಟಫಿಂಗು ಈರುಳ್ಳಿ ಆಗ್ಬೋದು, ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಅವು ಎಲ್ಲ ಅಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿದೆ. ನಾನಿದು ಮತ್ತೆ ತಿರುಗಿಸ್ತೀನಿ ನೋಡ್ಬೋದು, ಚೆನ್ನಾಗಿ ಬೆಂದಿದೆ. ಈಗ ಒಂಚೂರು ನಾನು ಫ್ಲೇಮು ಸ್ಲೋ ಮಾಡ್ಕೋತೀನಿ, ಯಾಕಂದರೆ ಬೆಂದಿದೆ ಇದು. ಸ್ವಲ್ಪ ಪರೋಟಾಗೆ ಸ್ವಲ್ಪ ಸ್ಲೋ ಇಟ್ಟೆ ಇದು ಮಾಡಿರಿ, ಒಳಗಿನ ಸ್ಟಫಿಂಗೆಲ್ಲ ಚೆನ್ನಾಗಿ ಬೇಯುತ್ತೆ ನೋಡ್ಬೋದು ನೀವು. ಚೆನ್ನಾಗಿ ಒಳ್ಳೆ ಈರುಳ್ಳಿ ಪರೋಟ, ಆನಿಯನ್ ಪರೋಟ ಅಲ್ಲ ಇದು, ಈರುಳ್ಳಿ ಪರೋಟ. ಮೊನ್ನೆ ಆನಿಯನ್ ಪರೋಟ ಮಾ ಈರುಳ್ಳಿ ಪರೋಟ ಮಾಡಿ ತೋರಿಸಿದ್ದೆ, ಇವತ್ತು ಆನಿಯನ್ ಪರೋಟ. ಇಲ್ಲಿ ಈ ಸ್ವಲ್ಪ ಸಾಮಗ್ರಿಗಳು ಚೇಂಜ್ ಹಾಕ್ಕೊಂಡಿದ್ದೀನಿ. ಇದು ಆಮ್ಚೂರ್ ಪೌಡ್ರ್ ಆಗಿರ್ಬೋದು, ಮತ್ತು ಟೊಮೆಟೊ ಹಾಕಿದ್ದೀನಿ, ಮತ್ತು ಈರುಳ್ಳಿ ಜಾಸ್ತಿ ಹಾಕಿದ್ದೀನಿ ಇದರೊಳಗೆ. ಅದರೊಳಗೆ ಬರೀ ನಾನು ಇದು ಹಾಕಿದ್ದೆ ಆಲೂಗಡ್ಡೆ ಸ್ಟಫಿಂಗು. ಮತ್ತು ಹಾಂ ನೋಡ್ಬೋದು ನಾನಿಲ್ಲಿ ಇದೇ ಥರನೇ ನಾಲ್ಕು ಪರೋಟ ಮಾಡ್ಕೊಂಡಿದ್ದೀನಿ. ಎರಡು ಲಟ್ಟಿಸಿದ್ದೀನಿ, ಒಂದು ಅಂತಂದರೆ ನಾನು ಇದು ಇದು ಹಾಗೆ ಕೈಲಿಂತೆ ಈ ಥರ ಮಾಡ್ಕೊಂಡಿದ್ದೀನಿ. ಕೈಲಿಂದ ಮಾಡ್ಬೋದು ಮತ್ತು ಲಟ್ಟಿಸ್ಬೋದು ನೋಡ್ಬೋದು. ಸ್ಟಫಿಂಗ್ ಏನು ಹೊರಗಡೆ ಬಂದಿಲ್ಲ. ಮತ್ತು ಇದು ಲಟ್ಟಿಸಿದ್ದು ನೋಡ್ಬೋದು, ಲಟ್ಟಿಸಿದ್ದು ಚೆನ್ನಾಗಿ ದಪ್ಪನೇ ನಾವು ಸ್ಟಫಿಂಗ್ ಒಳಗಡೆ ಹಾಕಿದ ಕಡೆಯಿಂದಾಗಿ ಇದು ದಪ್ಪನೇ ಬರುತ್ತೆ. ಇದು ದಪ್ಪ ಬಂದರೂ ಏನು ವರಿ ಇಲ್ಲ, ನಾವು ಒಳಗೆ ಹಾಕಿರ್ತೇವಲ್ಲ ಸ್ಟಫಿಂಗು, ಅದಕ್ಕಾಗಿ ಇದು ಪರೋಟ ನಮಗೆ ಒಂಚೂರು ಲೇಯರ್ ನೋಡ್ಬೋದು ಸ್ವಲ್ಪ ದಪ್ಪ. ಇದು ಹಿಟ್ಟು ನಾವು ಲಟ್ಟಿಸ್ಬೇಕಾದ್ರೆ ಎಕ್ಸ್ಟ್ರಾ ಹಿಟ್ಟಿತ್ತಂದರೆ ಈ ಥರ ದಪ್ಪ ಬರುತ್ತೆ ನೋಡ್ಬೋದು. ನೋಡಿರಿ ಚೆನ್ನಾಗಿ ಒಳ್ಳೆ ಪರೋಟ ಬಂದಿದೆ. ಮತ್ತು ಮೇಲೆಲ್ಲ ಈರುಳ್ಳಿ ಮತ್ತು ಟೊಮೆಟೊ ಅದೆಲ್ಲ ಕಾಣ್ತಾ ಇದೆ, ಅಂದರೆ ತಿನ್ನಕ್ಕೆ ಒಳ್ಳೆ ಟೇಸ್ಟ್ ಇರುತ್ತೆ. ನಾನು ಇದನ್ನು ಈಗ ಇದನ್ನು ನಾನು ನಾನು ನಿನ್ನೆ ಮಶ್ ಇದು ಇವತ್ತು ಮಶ್ರೂಮ್ ಗ್ರೇವಿ ಮಾಡಿದ್ದೆ. ಆ ಮಶ್ರೂಮ್ ಗ್ರೇವಿ ಮತ್ತು ಬಟಾಣಿ ಜೊತೆಗೆ ಇದನ್ನು ಸರ್ವ್ ಮಾಡ್ಬೋದು. ನೀವು ಮೊಸರು ಬಜ್ಜಿ ಆದ್ರೂ ಇದ್ರ ಜೊತೆ ತೊಗೋಬೋದು. ಏನನ್ನ ನಿಮ್ಮಲ್ಲಿ ಪಲ್ಯ ಮಾಡಿದರೆ ಅದನ್ನು ಸು ಅದನ್ನು ಮಾಡ್ಬೋದು. ಮಕ್ಕಳಿಗೆ ಏನೂ ಇಲ್ಲ ಅಂತಂದರೆ ನೀವು ಕೆಚಪ್, ಟೊಮೊಟೊ ಕೆಚಪ್ ಆಯಿತು, ಇದು ಜಾಮೂನ್ ಆಯಿತು, ಯಾವುದಾದ್ರೂ ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಾಗಿರುತ್ತೆ. ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು.